ನಮಸ್ಕಾರ ರೀ ಎಲ್ಲ ಮಂದಿ, ಎಲ್ಲ ಆರಾಮಲ್ಲ? ನಾವು ನೋಡ್ರಿ ಇವತ್ತು ಹೊಸ ವಿಡಿಯೋ ಮಾಡತ್ತೀವಿ ರೀ. ಉತ್ತರ ಕರ್ನಾಟಕದವ್ರು ಅಂತ್ರಿ ನಾವು ವಿಡಿಯೋ ಹೊಸ ಮಾಡತ್ತೀವಿ ರೀ. ಲೈಕ್ ಮಾಡಿರಿ, ನಮ್ಮ ವಿಡಿಯೋ ಬರ್ತಾವ್ರಿ ಏನು ದಿವಸ ನೋಡ್ರಿಪ್ಪ. ಇನ್ನು ಮುಂದೆ ಇಳೋದು ನಾವು ಹೊಡ್ಯವ್ರು.
Nice try. Good job.
ಇನ್ನು ಮುಂದೆ ನಾವು ಭಾಳ ಡಿನ್ ಭಾಳ ಡಿಜೆ ಆಡ್ತೀವಿ ರೀ. ಅರ ಹೊರ ತೋರ್ಸ್ಬಿಡಲ್ಲ ರೀ.
Come here.
ಇಳದ ಗನ್ಗೇನು ಲೂಟ್ ಮಾಡಿ ಬಂದ ಸಿಕ್ಕಂದ್ರೆ ಅವ್ರು ಅವನು ಗ್ರೌಂಡ್ ತುಂಬ ಓಡಾಡ್ಸಿ ಹೊಡಿದ್ರಿ ಅವ್ರನ್ನ.
Good job. Help me.
ಅವ್ರಿಗೆ ಬಂದಾನೆ ಸಿಗಲ್ಲ ರೀ, ಎಲ್ಲಿರ್ತಾರೋ ಏನು ಸುದ್ದಿ ಗೊತ್ತೇ ಆಗಲ್ಲ ರೀ ಪ. ಬಂದ ಎಲ್ಲೆಲ್ಲಿ ಇರ್ತಾವೋ, ಎಲ್ಲೆಲ್ಲಿ ಹೊಡಿತಾರೋ ಎಲ್ಲ. ಬಿ ಆರ್ ಅಂದ್ರೆ ಎಲ್ಲೆಲ್ಲರ ದೂರ ದೂರ ರಾಮ್ಗನ್ಗಳು ಹಾಕೊಂಡು ಕೂತಿರ್ತಾರೆ ರೀ. ನಾವು ಇಳಿದೇವು ತಿಳ್ಕೊರಿ, ಮನೆಯಿಂದ ಎಲ್ಲ ಸಟ್ ಅದು ಕೊಟ್ಟೆ ಬಿಡ್ತಾರೆ ರೀ. ಹ್ಞೂ,
Got a gun.
ನಮಗೆ ಅದು ಬರಲ್ಲ ರೀ. ನಮ್ಮ ಮುಂದೆ ಏನು ರೀ, ಮುಂದೆ ಬಂದು ಹೊಡೆದಾಡ್ಬೇಕು ರೀ. ಹಂಗಂದ್ರೆ ನಾವು ಏನು ಆಡ್ಬೇಕು ಗೊತ್ತೈತೇನು ರೀ? ಸಿ ಎಸ್ ಆಡ್ಬೇಕು ರೀ. ಆದ್ರೂ ಆಡಕ್ಕೆ ಬಂದೆ ಅಂದ್ರೆ ನಮ್ಮದು ದೊಡ್ಡ ತಪ್ಪು ರೀ. ಆದರೂ ಆಡೋಣ ರೀ, ಎಲ್ಲ ಆಡೇಬೇಕು ರೀ. ಜೀವನ್ದಾಗ ಏನೈತ್ರಿ, ಎಲ್ಲ ಆಡ್ಬೇಕು. ನಾಳೆ ಸ್ವಲ್ಪ ಮುಂದೆ ಓಡಿಸ್ಯಾವ್ರಿ, ಬಂದಾಗಳು ಸಿಗಲ್ಲಾಗ್ಯಾರ. ಈ ಟ್ರೈನ್ದಾಗ ಹೋಗಿ ಬರೋಣ ರೀ. ಟ್ರೈನ್ದಾಗ ಭಾಳ ಹೊಂಟ್ರ ಮಂದಿ. ಆ ಹೋದೇವ್ರಿಪ್ಪ, ಎಲ್ಲಿ ಹೋದೇವ್ರಿಪ್ಪ ಇದು ಟ್ರೈನ್ದಾಗ. ತಿಂಡಿ ತಿಂಡಿ ಗನ್ಗಳು ಅದಾವ ನೋಡ್ರಿ ಇಲ್ಲಿ, ಎಲ್ಲ ಮ್ಯಾಕ್ಸಿ ಅದಾವು. ಎಮ್ ಟೆನ್ ಬಿದ್ದದ, ಎಮ್ ಟೆನ್ ತೊಗೊಂಡಮ್ರಿ. ಎಮ್ ಟೆನ್ ತೊಗೊಂಡ್ರೆ ಬುಯ್ಯ ನಮ್ದು ಫಿಕ್ಸ್ ರೀ. ಆ ಕೆಲಸ ಆಯ್ತು ನೋಡ್ರಿ. ನಾವು ಎಮ್ ಟೆನ್ ತೊಗೊಂಡ್ರೆ ಭಾಳ ಈಜಿ ಆಡ್ತೀವಿ ರೀ. ಎಮ್ ಟೆನ್ಲೇ ಹೊಡ್ತಾ ಹೊಡೆದ್ರೆ ಏನು ಫುಲ್ಲ ಬೈ, ಏನು ಮಾಡತ್ತೀವಿ ಬೈ.
Double takedown.
ಹ್ಞೂ, ನಾವು ಮೊದಲೇ ಕೆಟ್ಟ ಪ್ರೋ ಪ್ಲೇಯರ್ ಆಗ್ಯವು. ನಡ್ರಿಪ್ಪ, ಹೊರಗೆ ಬಿಡ್ತೀರೇನೀಗ? ನಡ್ರಿ ಹೊರಗೆ ಹೋಗುನು. ನೋನು ಹೊರಗೆ ಹೋಗಿ ಗನ್ ಗಿನ್ ಎಲ್ಲ ಸಿಕ್ಕಾವ ಈಗ, ಸುಮ್ಮ ಹೊಡೆದಾಡೋದೆ. ಗಾಯ್ಸ್ ಲೈಕ್ ಮಾಡ್ರಿ ಗಾಯ್ಸ್. ಹಂಗೆ ತೋಲ್ ಎಲ್ಲಿದಾರ ನೋಡೋಣ ನಮ್ಮ ಗಾಯ್ಸ್. ಕಡೆ ಹೋಗುನು, ನಮ್ಮ ಗಡಿಗಳು ಅದಾರಲ್ಲ ಇಲ್ಲಿ, ಅಲ್ಲಿ ಹೋಗಿ ಹೊಡ್ತಾ ಹೊಡೆದ್ರೆ ಇವ್ರನ್ನ ನಾಯಿ ಹೊಡೆದಂಗೆ ಹೊಡ್ಲತ್ತಾರ ರೀ. ಏನ್ಬೇಕು ನೋಡ್ರಿ ಅವ್ರು. ಅಂದ್ರೆ ನಾವು ಆಡ್ತೇವೆ ರೀ, ಅಟ್ಟೆ ಹೊರಗೆ ತೋರ್ಸ್ಕೊಡಲ್ಲ ಅಟ್ಟೆ ರೀ. ನೋಡ್ರಿ ಇದು ಏನು ಇದು ಹತ್ತಿ ಹೋಗ್ ನೋಡ್ರಿ ಜೀಪ್ ಇದು ಹೋಗಿ ಹಿಡ್ಕೊಂಡು ಹೋಗಿ ಎಲ್ರ ಸಿಗ್ತಾರೆ ನೋಡೋಣ್ರಿ. ಬಂದ ಬಂದ ಎಲ್ಲಿ ಸಿಗಲ್ಲಾಗ್ಯಾರ ಈಗ, ಫೈರಿಂಗ್ ಮಾಡಲ್ಗ್ಯಾರ. ನಮ್ಮ ಬಂದ ಅಳು ಬರತ್ತಾನ ನಡ್ರಿ ಹೋಗಿ ನಡ್ರಿ ಒಳ್ಳೆ ಹೋಗುನು. ಅಲ್ಲಿ ಹೋಗಿ ಇದ್ರೊಳಗೆ ಓಣ್ಯಾಗ ಹೋಗಿ ಹೊಡತಾ ಹೊಡೆದವ್ರನ್ನ ಹೊರಗೆ ತರ್ಬೇಕಾಯ್ತದ. ಅದು ತರದಪ್ಪ ಹೊರಗೆ, ನಮ್ದೇನು ಕೆಲಸ, ಅವ್ರದ್ದು ಹೊರಗೆ ತಂದು ಬುಯ್ಯ ಹೊಡಿದು. ಬಂದನ ಸಿಗಲ್ದಾಗ್ಯಾರ್ರಿಪ್ಪ. ಮೂವತ್ತ್ಮೂರು ಮೂವತ್ತೈದು ಆದ್ರು ನೋಡ್ರಿ, ಮತ್ತೆ ಒಂದು ಕಿಲ್ಲಿಲ್ಲ. ಹಾಂ, ಇಲ್ಲಿ ಸಪ್ಪಳ ಕೇಳತ್ತದ ರೀ. ಬಹು ಡೇಂಜರ್ ಹೊಡ್ಲತ್ತಾರ್ರಿಪ್ಪ.
ಲೂಟಿ ಮಾಡೋಣ್ರಿ ಸ್ವಲ್ಪ ಗಾಯ್ಸ್. ಸ್ವಲ್ಪ ನಮ್ಮ ನೆಟ್ವರ್ಕ್ ಹೊಂಟದ ರೀ, ಅದಕ್ಕೆ ನಾವು ಸ್ವಲ್ಪ ನಿಂತಿದ್ದೇವೆ ರೀ. ಏನು ಟೆನ್ಷನ್ ತೊಲಕ್ ಹೋಗ್ಬೇಡ್ರಿ, ಮತ್ತೆ ಭಾಳ ಕಮ್ ಬ್ಯಾಕ್ ಮಾಡ್ದೇವ್ರಿ. ಹೆಂಗ್ರಿ ಮಾಡಿ ಒಟ್ಟು ಮಾಡಿದ್ರಿ. ನಮ್ಮಿಬ್ರು ಪ್ಲೇಯರ್ ಡೌನ್ ಆಗಿ ಹೊಳೆ ಬಂದ್ರು ನೋಡ್ರಿ ಇವಾಗ ರೀ. ನಮ್ಮ ಸ್ವಲ್ಪ ನೆಟ್ವರ್ಕ್ ಸ್ವಲ್ಪ ಸ್ಲೋ ಇದಾಲತ್ತದ ರೀ. ಇಲ್ರಿ, ಹೊಡಿತೇವೆ ಹೊಡಿತೇವೆ ರೀ ನಡ್ರಿ. ಎಲ್ಲಾರು ಕೂಡ ಹೊಡೀನ್ರಿ ಅವ್ರು. ನಾವು ಎಲ್ಲಿ ಸಿಗ್ತಾರೆ ಹೇಳ್ರಿ, ಅವ್ರು ಇಳಿಸೇ ಬಿಡುದು ರೀ. ಪ್ಲೇಯರ್ ಎಲ್ಲಿ ಕಾಣಿಸಲಾಗ್ಯಾರ ರೀ, ಮುಂದೆ ಎಲ್ಲಿ ಅದಾರ ರೀ? ನಮ್ಮ ಪ್ಲೇಯರ್ಗಳ ಕಡೆ ಹೋದ್ರೆ ಸಿಗ್ತಾರೇನು ರೀ? ಹಾಂ, ನಡ್ರಿ ಈ ಕಡೆ ಹೋಗೋನು. ನೋಡ್ರಿ, ಹಿಂದೆ ಎಲ್ಲಿ ಕಾಣಿಸಲಾಗ್ಯಾರ ನೋಡ್ರಿ ಬಂದಗಳ. ಸಿಕ್ಕರೆ ನಮ್ಮ ಮುಂದೆ ಕಾಣಿದ್ರೆ ಹೊಡಿತೀವಿ ರೀ ನಾವು. ಅದೇ ಅನ್ಸ್ತಾರ ಅವ್ರು. ಅಟೆಂಜ್ ಆದ್ರೆ ಸಾಕ್ರಿ ನಮಗೆ. ಕೊಟ್ಟೆ ನೋಡ್ರಿ ಇಲ್ಲಿ ಮುಂದೆ ಬಂತಾನ ಹೆಂಗಪ್ಪ ನೀ. ಹ್ಞೂ ಐದು ಪರ್ಪಲ್ ಐತಿ ಮೊದಲೇ ಕೈಯಾಗ. ಪ್ಯಾರಪಲ್, ಹ್ಞೂ ಪ್ಯಾರಪಲ್ ಹೆಸರು ಗೊತ್ತಾಗಲಾಗ್ಯದ ನೋಡ್ರಿ ನಮಗೆ. ಇಲ್ಲಿ ನೋಡ್ರಿಪ್ಪ, ಇಬ್ರು ಇಬ್ರು ಅವ್ನು ಹೊಡೆದು ಕಿಶನ್ ಗುಲಾಲ್ ಹಾಕೋತಾನ ನೋಡ್ರಿ ಅವ್ನು. ಅವ್ನು ಅಲ್ಲಿ ತೆಗಿಲೇ ನಮ್ಮ ಅವ್ನು. ಏಪ್ಪ, ಈ ಕಡೆ ಕೊಟ್ರಿ ಭಾಳ ಕಡೆ ಕೊಟ್ರಿಪ್ಪ. ಹೆಲ್ತ್ ಏನು ಉಳಿಸ್ಲಿಲ್ಲ ನೋಡ್ರಿ ಅವ್ ಮ್ಯಾಲ ಕೊಟ್ಟು. ನಾವು ಮುಂದೆ ಹೊಡ್ಲತ್ತಂದ್ರೆ ಹಿಂದಿಂದ ವಾರ ಮಾಡ್ತಾರೆ ನೋಡ್ರಿ ಅವ್ರು. ಹಿಂದಿಂದ ಮಾಡಬಾರ್ದು ರೀ, ಏನಿದ್ರು ಮುಂದಿಂದ ಹೊಡಿಬೇಕು. ಬರ್ರಿ ಬರ್ರಿ ಬರ್ರಿ. ಎಲ್ಲಿ ಹೋದ್ರಿಪ್ಪ? ಓಡ್ ಹೋದ್ರೇನು? ಹಾಂ, ಇಲ್ಲಿ ಹೆಡ್ ಶಾಟ್ ಹೊಡಿಬೇಕು ರೀ. ಡಿಶ್ ಶಾಟೇ ಬಿತ್ತು ನೋಡ್ರಿ ಅವ್ನಿಗೆ. ನಡ್ರಿ ನಡ್ರಿ, ಹೋಗಿ ಇವನು ಫುಲ್ ತೊಗೊನು. ಇವ್ನ ಸಂಗಟಿದ್ದ ಏನೋ ಪ್ಲೇಯರ್ ಹೋದ್ರಿಪ್ಪ. ಇನ್ನೊಬ್ಬ ಅವ ಯಾಕಡೆ ಹೋದ್ರಿಪ್ಪ? ಬರ್ತಾನ ನೋಡ್ರಿ, ಬಂದ ನೋಡ್ರಿ. ಬೆಳ್ಳಿ ಬೆಳ್ಳಿ ಅವನು ಬೈ ಹಿಂದಿಂದ ಬರತ್ತಾನ ನೋಡ್ರಿ. ಹೊಡೆದು ಹೊಡೆದು ಎಲ್ತ್ ಮೆಡ್ಕಿಟ್ ಮಾಡ್ಕೋತಕ ಹೊಡ್ಲ. ಹಾಂ, ಟೀಮ್ ವೈಪಟ್ ಮಾಡಿದೆ ನೋಡ್ರಿ. ನಾವು ಡಿಂಜರ್ ರೀಪ. ಅವ್ನು ಶೇಪ್ ಜಿನ ಹೋಗ್ಬೇಕ್ರಿ ಈಗ. ಇಲ್ಲಿಕರ್ ನಮ್ದು ಹರಿದು ಹನ್ನೆರಡು ಆಗ್ತದ ನೋಡ್ರಿ. ಓಡ್ಬೇಕ್ರಿ ನಾವು ಬಾಕಟ್. ಅಲ್ಲಿ ಮ್ಯಾಲ ಕೂತ ನೋಡ್ರಿ ಅವನು. ಮ್ಯಾಲ ಕೂತಾನ ಅವನು. ಡ್ಯಾಮೇಜ್ ಮಾಡ್ತೇವು. ಅವಾರ ಎಕಡೆ ಓಡೋದ ದೋಸ್ತ್? ಇಲ್ಲಿದ ಓಡ್ ಹೋಗ್ತೇವೆ ನಾವು ಫಸ್ಟ್. ಯಾಕಂದ್ರೆ ಇಲ್ಲಿ ಬಂದಾಗ ಮ್ಯಾಲ ಕೂತಾರ, ನಮ್ಮ ತಳಗಿನದರ ಮ್ಯಾಲಿಂದ ಹೊಡಿತಾರ ಅವರು. ಕೆಳಗಿನ ಕೆಳಗಿಂದ ಪಾರಾಗಿ ಹುಡುಗನು. ನಾವು ಬುಯ್ಯ ಆಗ್ಬೇಕಂದ್ರೆ ಮುಂದೆ ಶೇಪ್ ಜಿನ ಹೋಗಾಡ್ಬೇಕು. ರಿವ ಮಾಡ್ತಿದ್ದಮ್ರಿ ಒಬ್ಬ ಇಬ್ರಿಗೆ ಮಾಡ್ಬಿಡಮ್ರಿ ಬಾಯಿ. ನಡ್ರಿ ನಡ್ರಿ ಬೈ, ಶೇಪ್ ಜಿನಾಗ ಇಳೀರಿ ಬೈ ನೀವು. ಮತ್ತೆ ಇಳಿದು ಇಲ್ಲೇ ಸತ್ರಿ. ನಮ್ಮ ಬೈಕ್ ಭಾಳ ಚಲೋ ಬರ್ತಾವ್ರಿ. ಓ ನೋಡ್ರಿ, ಇಲ್ಲಿ ತುದಿಯಾಗ ಒಬ್ಬ ಹತ್ಯಾನ, ಇಲ್ಲಿ ಒಬ್ಬ ಹತ್ಯಾನ. ಇಳ್ದು ನೋಡ್ರಿ, ಇಳ್ದೇ ತಿಂದೀನಿ ನಿಮ್ಮ ಅವ್ನು. ನಡಿ ಲಾಬಿ ಹೊಳ್ಳಿ ನಡಿ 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 ಹೋಗಿ ನಡ್ರಿ ಗಾಯ್ಸ್. ನಾವು ಹೊಳ್ಳಿ. ಅಯ್ಯೋ, ಬಿತ್ತು ಬಿತ್ತು ಬಿತ್ತು. ಏ ನಿಮ್ಮ ಅವ್ನು ತಳಗೆ ಬಂದು ಹೊಡೆದಾಡ್ಲ. ಮ್ಯಾಲಿಂದ ಹೊಡಿಬ್ಯಾಡ ನೀ. ಆಮ್ಯಾಗ ಸಾಯ್ಲ್ ಬಿಡ್ರಿಪ್ಪ ಜೀವನಾಗ.
Skill on cooldown.
ನಮ್ದ್ರ ಹೆಲ್ತ್ ಭಾಳ ಹೇಳತ್ತ. ಸೇಫ್ ಜೀವನ ಹೋಗಿ ನಾವು ಆಡೋನು. ಜೀವನ ಸಣ್ಣದಾತು.
ಹಿಂದೆ ಎಲ್ಲ ಬರಾತಿಲ್ಲ, ಮತ್ತು ಹಿಂದಿಂದ ಎಲ್ಲರೂ ಹೊಡೆದಿಡ್ದಾನ ನಮಗೆ. ಹಿಂದಿಂದ ಹೊಡೆದಂದ್ರೆ ಮತ್ತೆ ಭಾಳ ಕಟ್ಟು ಮಾನಸಿಕ ಆಗ್ತದೆ ರೀ. ನಾವು ಮತ್ತೆ ಮಾನಸಿಕ ಒಳಗೆ ಇರ್ಬೇಕಾಗ್ತದ ರೀ. ಹಿಂದೆ ಹತ್ತದ್ರಿ ಪ ಇಲ್ಲಿ ಬಂದ್ಗಿಂದ ನಂದು ಅಂಜಿಕೆ ಹತ್ತದ್ರಿ ನಮಗೆ. ಬಂದ್ಗಿಂದ ಅಂದ್ರೆ ಅವನು ಅವನು ಹಿಂದಿನ ರಪ್ ರಪ್ ಹೊಡೆದು ಬಿಡ್ತಾನೆ ರೀ. ಅವಾಗ ನಮಗೆ ಭಾಳ ಮಾನಸಿಕ ಆಗ್ಬಿಡ್ತದೆ ರೀ. ನೋಡ್ರಿ ಗಾಯ್ಸ್, ನಾವು ಇವತ್ತು ಬುಯ್ಯ ಹೊಡಿಬೇಕು. ಬುಯ್ಯ ಹೊಡಿಲಿಕ್ಕಂದ್ರೆ ಆಮೇಲೆ ಹೇಳ್ತೀನಿ ನಿಮಗೆ. ನೋಡ್ರಿ ನೋಡ್ರಿ ಹೊಡಿಬೇಕು ಚಲೋ. ಮುಂದದಾನ ಸ್ವಲ್ಪ ಹೇಳಿ ಹೊಡಿ ಒಬಿ, ನಾವಿಟ್ಟು ಕೊಡ್ತೇವೆ ನೀ. ಅವನಿಗೆ ಅನ್ಸ್ಬಿಟ್ಟದ್ರಿ ನಾವು ಕಿಲ್ಚರ್ ಮಾಡ್ತೇವೆ ಅಂದ್ರೆ. ಕಿಲ್ಚರ್ ಮಾಡಲ್ರಿಪ್ಪ, ಸಂತ ಹೊಡಿತೇವೆ ನಾವು. ಕಿಲ್ಚರ್ ಮಾಡಿದ್ರೆ ಎಲ್ಲಿ ಹೊಡಿಬೇಕಂದ್ರೆ, ಕಿಲ್ಚರ್ ಅಂದ್ರೆ ಹೆಂಗತ್ತಾರ ಅಂದ್ರೆ ಮುಂದೆ ತೋರಿಸ್ತೇವೆ ನೋಡ್ರಿ ನಿಮಗೆ. ಕಿಲ್ಚರ್ ಮಾಡೋದಂದ್ರೆ ಭಾಳ ಕಂಡೀಷನ್ ಮಾಡಿ ಮಾಡ್ಬೇಕಾಗ್ತದೆ ರೀ. ಹಾಂ ನಡ್ರಿಪ್ಪ ನಡ್ರಿ. ಅವನು ಅವನು ಹನ್ನೆರಡು ಮಂದಿ ಉಳಿದ್ರ ಹನ್ನೆರಡು ಮಂದಿ ಹೊಡೆದು ಬೂಯ್ಯ ಮಾಡ್ಬೇಕು ನಾವು. ಹ್ಞೂ ಎಲ್ಲಿ ಫುಲ್ ಡ್ಯಾಮೇಜ್ ಐತಿ ನೋಡ್ರಿ ಅವ್ನು. ಏ ತಮ್ಮ ಮುಂದಿನ ಹೊಡಿಯೋ ಬೈ, ಏನು ಮಾಡತ್ತೀನಿ ಮುಂದಿನ? ನಾನು ಡ್ಯಾಮೇಜ್ ಕೊಡತ್ತೀನಿ, ಮುಂದಿನ ಹೊಡ್ಕೊಂಬಿಡಕ್ಕೆ ಬನ್ನಿ. ನೀನು ಕೊಡ್ತಾನ ನೋಡಿ ಏಟು ಅಟ್ಟ ನೋಡು ಅವ್ನಿಗೆ ಏಟು. ನಡಿ, ನಾವು ಅವನಿಗೆ ತಿನ್ನಿಸಿದೇವು ಏಟ. ಅವ್ನಿಗೆ ಹೋಗಿ ಜೀವನ ಹೆಲ್ತ್ ಕೊಟ್ಟು ಬರ್ದ ಈಗ ನಡ್ರಿ ಪಾವು ಕೊಟ್ಟು ಬರು. ನಾ ಲಾಸ್ಟಿಗೆ ಅವರೇ ಹೆಲ್ಪ್ ಮಾಡ್ತಾರ್ರಿಪ್ಪ, ಏನು ಹೇಳಕ್ಕೆ ಬರಲ್ಲ. ಈ ಕಡೆ ಬರೋತ್ತಮ್ಮ ಹೆಲ್ತ್ ನೋಡಲ್ಲಿ ಏನು ಕಟ್ಟಿಲ್ಲ ಆತದ. ಪಟ್ನೆ ಹೊರಗೆ ನಡಿ, ಹೊರ ನಡಿ ಹೊರ ನಡಿ.
Thanks.
ಹಾಂ ಅವ ಸತ್ತೇನ ಹಿಂದಿನ ಅವ ಹಿಂದಿನ ಅವನಿಗೆ ಹೆಂಗೆ ರಿವೈವ್ ಕೊಡ್ತಿ ಈಗ? ಭಾಳ ಹಿಂದದಾನ. ಸರಿ ಇಲ್ಲದಾನ ತಮ್ಮ ಗುಲಾಲ್ ತೆಗೆದು ಬಾರ ಉತ್ತಮ. ಆಯ್ತು ನೋಡ್ರಿ ದೋಸ್ತ್, ಕಿಲ್ಚೋರ್ ಇದಕ್ಕತ್ತಾರ ನೋಡ್ರಿ. ಕಿಲ್ಚೋರ್ ಹಿಂಗೆ ಮಾಡ್ಬೇಕು ನೋಡ್ರಿ. ಇಪ್ಪತ್ತೆರಡು ಡ್ಯಾಮೇಜ್ ಕೊಟ್ಟ ಡೌನ್ ಮಾಡಿದೇವ್ರಿ. ಏನು ನಾವು ತಿಂಡಿಲೇ ಇಲ್ರಿ ಮತ್ತು ನಾವು. ಆಡ್ರಿ ನಡ್ರಿ ನಡ್ರಿ. ಹೂ ಬಂದಳದ್ ನೋಡ್ರಿ ಇಲ್ಲಿ, ಬಂದಳದ ತಿನ್ಸು ಅವ ಗಾಡಿ ಮೇಲಿಂದ ಅಟ್ ಓಡಾಡತ್ತಾನ್ರಿಪ್ಪ. ಗಾಡಿ ಮೇಲಿನ ಅವನಿಗೆ ಕೊಡೋಣ್ರಿ, ಓಡ್ತಾನ ಇದು ಓಡ್ಲಾತ್ ನೋಡ್ರಿ. ಹಿಡ್ರಿಲಿ ಅವನು, ಹಿಡ್ರಿಲಿ ಅವ್ರು ಅವನು ಹಿಡಿದು ಎಲ್ಲೇ ಜಾಡ್ಸ್ರಿ. ಹಾಂ ಒಂದು ಡೌನ್ ನೋಡ್ರಿಪ್ಪ, ಪೋರ್ ಹಿಡ್ಕೋರಿ ಅಲ್ಲಿ. ಹೊಲ್ ಆಡ್ರಿ ಬೈ, ಏನು ಮಾಡತ್ತೀರಿ? ಯಾಕಡದ ಬೈ ಈ ಕಡೆ ಸಂಧ್ಯಾಂದ ಎಲ್ಲಿ ಹೊಡಿತಾನ ನೋಡ, ಕಾಣಿಸಲ್ಲ ನನಗೆ ಕಾಣಿಸಲ್ಲ ಏನು. ಸ್ವಲ್ಪ ಹೊರಗೆ ಬಂದು ಹೊಡಿಯೋ ಬೈ. ದಮ್ ಗುಲಾಲ್ ಹಾಕೋತೇವು. ಗುಲಾಲ್ ಅವನ ಅವನ ತುಂಬ್ಯಾರಲ್ಲೋ, ಫುಲ್ ತುಂಬ್ಯಾರಲ್ಲ ಅವನು ಅವನು. ಇಲ್ಲಿ ಗಾಡಿ ಮೇಲೆ ಬಂದ ನೋಡು ಬೈ.
ಬೈ ತಿಂದಾನ ಬೈ ಏಟನ್ರ ಅವ ಬೈ. ನೀನು ಡಿಮಿಟ್ರಿ ಚಾಲು ಮಾಡ ಬೈ, ಅವನು ತುಂಬತ್ತೀನಿ. ನನ್ನ ತುಂಬತಾನ ಬೈ ಅವ. ಅವನಿಗೆ ಮತ್ತೆ ತುಂಬ್ಯಾನ ಬೈ. ನೀ ಹೆಲ್ತ್ ಹಾಕೊಂಡು ನಡಿ ಬೈ ಹೊರಗೆ. ಅವ್ನು ಅವ್ನ ಮ್ಯಾಲೆ ನಾವು ಇಡ್ಲಿದ್ದು ಹುಡ್ಲತ್ತಾನು. ಇವಂಗ್ ಕೊಟ್ಟು ಹೊಡೆದೋಗೋದು ನಮ್ಮನ್ನ ಹೆಲ್ತೆ ಖಾಲಿ ಮಾಡೋಗೋದಲ್ಲೋ. ಇರ್ಲಿ ನಡಿ ಬೈ, ಬುಯ್ಯ ಹೊಡಿಬೇಕು, ಬುಯ್ಯ ಹೊಡಿಬೇಕು. ನಾಲ್ಕು ಮಂದಿ ಅದಾರ ಅವರು, ಇಬ್ರು ಪಾರ್ಟ್ನರ್ದಾರೇನು ಬೇರೆ ಬೇರೆ ಅದಾರ. ಅಯ್ಯಪ್ಪ by, thanks by, thanks by. ಮ್ಯಾಲ ಗೋಲ ಹಾಕಿ ಚಲೋ ಮಾಡೋದು ನೋಡು. ಇಲ್ಲಿ ಕರ್ ನಂದು ಇವತ್ತಿತ್ತು ಡೆಬ್ಬಿ. ಇದು ಬಾಂಬ್ ಇನ್ನು ಹೋಗಿ ಹೋತು ಇಲ್ಲೋ ಬೈ. ಇಲ್ಲಿಗ ಹೋಯ್ತು ಬೈ, ಅದ್ರ ಕೆಳಗೆ ಹೋದಂಗೆ ಆಯ್ತು ಬೈ ಅದು. ನಮ್ಮ ಬೈ ನುಗ್ಗ್ಯಾನ ಬೈ. ಇಲ್ಲಿದೊಂದು ಒಗದು ಬಿಡುವು, ಒಗದಿ ಮುಂದೆ ಫೈಟಿಂಗ್ ಮಾಡಕ್ಕೆ ಹೋನು. ಒಬ್ಬ ಸತ್ತ ನೋಡು ಬೈ. ಅವ್ರ ಕಡೆದವ ಬೇರೆ ಬೇರೆ ಇದ್ರು ಊರ. ಬಂದ ಬೈ ತಳಗ, ಕೆಳಗೆ ಬಂದ, ನಾವು ಹಚ್ಚಿಡಿ ಹೋನು. ಇಲ್ಲಿದೊಂದು ಬಾಂಬ್ ಟ್ರೈ ಮಾಡಿದ್ರ, ಬಾಂಬ್ ಟ್ರೈ ಮಾಡಿದ್ರೆ ಭಾರಿ ಆಗ್ತದ. ಬಾಂಬ ಉಯ್ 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 ಉಯ್. ಅಯ್ಯಪ್ಪ, ಮುಂದೆ ಕೂತಾನಲ್ಲಿ ನೋಡು ಗೈಸ್. ಅಲ್ಲಿ ನೋಡ್ರಿ, ಗುಲಾಲ ಏಕೆ ಆಗ್ಬಿಟ್ಟವು, ಕಾಣಿಸಲಾಗ್ಯಾನ. ಹಚ್ಚ ಹಚ್ಚ ಬೈ ಬೈ ಗುಲಾಲಿಗೆ ಬೈ, ಮುಂದೊಂದು ಗುಲಾಲಿಗೆ ಬೈ. ಓ ಎದ್ದೆ ಅಂತೀನಿ. ಹಾಂ, ಈಗ ನಾ ಎದ್ದಿನಂದ್ರೆ ಬುಯ್ಯ ಹೊಡಿದಿನ ಅಲ್ಲ ದೋಸ್ತ. ನಡಿ ನಡಿ, ಈಚೆ ಕಡೆ ಹಿಂದಿಂದ ಹೋತೀನಿ ನಮ್ಮ ಬೈನ. ನೀನು ಬರೋದೇನು ಮತ್ತೆ ಹಿಂದಿಂದ ಬಂದೇ ಬಿಡು ಮತ್ತೆ. ಹಂಗಂದ್ರೆ ಹೋಗಿ ಇದು ಬುಯ್ಯ ನಮ್ದೇ ನೋಡು ಗೈಸ್, ಬರ್ಕೊಂಬಿಡ್ರಿ ಇದು ನಮ್ಮ ಹೆಸ್ರ ಮೇಲೆ. ನೋಡಿ, ನೋಗು ನೋಗು ಬೈ, ನೋಗು ಬೈ, ನೀ ನುಗ್ಗ, ನಾ ಮ್ಯಾಲಿಂದ ಹೊಡಿತೀನಿ. ಇಲ್ಲಿ ಅಲ್ಲಿ ಗಾಡಿ ಹೇರ್ತೀನಿ. ಚಿತ್ತಾಣ ಬೈ, ಲೈಕ್ ಮಾಡ್ರಿ ಹೊಡೆದ್ರ. ಹಾಂ, ಬುಯ್ಯ ನೋಡ ಬೈ. ಲೈಕ್ ಮಾಡ್ರಿ, ಲೈಕ್ ಮಾಡ್ರಿ ಎಲ್ಲಾರು, ಲೈಕ್ ಸಬ್ಸ್ಕ್ರೈಬ್ ಮಾಡಿ ಬೈ. ನಾವು.